ಕಳೆದ ಬಿಜೆಪಿ ಸರ್ಕಾರದಲ್ಲಿ ಕೊಡಗು ಸಾಕಷ್ಟು ಅಭಿವೃದ್ಧಿ ಕಂಡಿದೆ.
ಬಿಜೆಪಿ ಸರ್ಕಾರದಲ್ಲಿ, ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರದಲ್ಲಿ ಕರ್ನಾಟಕ ಡೆವಲಪ್ಮೆಂಟ್ ಆದಷ್ಟು ಯಾವ ಸರ್ಕಾರದಲ್ಲೂ ಕೂಡ ಆಗಿಲ್ಲ ಅಂತ ಹೇಳಿ ಇಚ್ಛೆ ಪಡ್ತೇನೆ.
ನಾನು ಬೋಪಯ್ಯನವರು ಶಾಸಕರಾಗಿದ್ದಾಗ ಬಿಡುಗಡೆಯಾದ ಕಾಮಗಾರಿಗಳಿಗೆ ಕಾಂಗ್ರೆಸ್ ಸರ್ಕಾರ ಶಂಕುಸ್ಥಾಪನೆ ಮಾಡುತ್ತಿದೆ.
ಇಷ್ಟರವರೆಗೆ ಬಂದದ ಏನೇ ರೋಡಿನ ಇರ್ಬೋದು, ಎಲ್ಲ ಕೆಲಸ ಇರ್ಬೋದು, ಎಲ್ಲವೂ ಕೂಡ ನಮ್ಮ ಸರ್ಕಾರದಲ್ಲಿ ಸ್ಯಾಂಕ್ಷನ್ ಆಗಿರೋದು. ನಾವು ಬೇಕಾದ್ರೆ ಆ ಆದೇಶವನ್ನು ತೋರಿಸ್ಲಿ, ಅವರಿಗೆ ಬಗಳೆ ಬಿಡ್ತಾರೆ. ದುಡ್ಡು ಇಲ್ಲಿ ಕೊಡ್ಲಿಕ್ಕೆ ಸರಿಯಾಗಿಲ್ಲ, ಸಾವಿರದ ಎಂಟುನೂರು ಕೋಟಿ ರೂಪಾಯಿ ತಂದ್ಬಿಟ್ಟಿರ್ತಿ ಯಾರ್ಯಾರಲ್ಲಿ ಇರ್ತಾರೆ.
ಕಾಂಗ್ರೆಸ್ ಶಾಸಕರು ಜಿಲ್ಲೆಯ ಅಭಿವೃದ್ಧಿಗಾಗಿ ಸಾವಿರದ ಎಂಟುನೂರು ಕೋಟಿ ತರಲಾಗಿದೆ ಎಂದಾದರೆ ಅದರ ಶ್ವೇತಪತ್ರ ಹೊರಡಿಸಲಿ.
ಆಯ್ತಪ್ಪ, ನೀವು ವೈಟ್ ಪೇಪರ್ ರಿಲೀಸ್ ಮಾಡಿ, ನಾವು ಒಪ್ಕೊಳ್ತೇವೆ ನೀವು ಮಾಡಿದ್ರೆ. ಇವತ್ತಿನವರೆಗೂ ಒಂದು ವೈಟ್ ಪೇಪರ್ನ ರಿಲೀಸ್ ಮಾಡ್ಲಿಕ್ಕೆ ತಯಾರಿಲ್ಲ, ಬಾಯಲ್ಲಿ ಮಾತ್ರ ಹೇಳ್ಕೊಂಡು ಸುತ್ತುವನ್ನ ಕೆಲಸ ಮಾಡ್ತಾರೆ. ನೀವು ಮಂಜೂರಾತಿ ಮಾಡಿದನ್ನ ಏನಾದ್ರು ಮಾಡಿದ್ರೆ ಅದನ್ನೇ ನಾವೇ ಪಬ್ಲಿಷ್ ಮಾಡ್ತೇವೆ.
ಸುಮ್ಮನೆ ಸುಳ್ಳು ಹೇಳಿಕೊಂಡು ಪೊಳ್ಳು ಭರವಸೆ ನೀಡಿ ಸರ್ಕಾರವನ್ನು ತುಂಬ ಸಮಯ ಮುಂದುವರಿಸಲು ಸಾಧ್ಯವಿಲ್ಲ.
ಈ ಸರ್ಕಾರ ಬಂದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ತೊಂದರೆನೇ ಕೊಟ್ಕೊಂಡು ಬಂದಿದ್ದಾರೆ ಹೊರತು ನೆಮ್ಮದಿಯಾಗಿ ಜನ ಉಳಿಲಿಕ್ಕೆ ಬಿಟ್ಟಿಲ್ಲ. ಒಡೆದ ಆಳುವ ನೀತಿಯನ್ನ ಮಾಡಿದ್ರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಈ ಸರ್ಕಾರದಿಂದ ನಿಮಗೆ ಗೊತ್ತಿದ್ದಾಗೆ ಒಂದೇ ಒಂದು ಕೆಲಸನೂ ಕೂಡ ಆಗ್ಲಿಲ್ಲ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದಿಂದ ಕೊಡಗಿನಲ್ಲಿ ಸುಮಾರು ಏಳು ಸಾವಿರದ ಐನೂರು ರೈತರು ಬೀದಿಗೆ ಬರಲಿದ್ದಾರೆ.
ಇಲ್ಲಿ ಐದು ಸಾವಿರ ಕುಟುಂಬ ಇದೆ ಈ ಸೋಮವಾರಪೇಟೆ ತಾಲೂಕಿನಲ್ಲಿ. ಅಲ್ಲಿ ಒಂದು ಹಾ ತಾಲೂಕಲ್ಲಿ ಇದರಲ್ಲಿ ಎರಡೂವರೆ ಸಾವಿರ ಕುಟುಂಬ ಇರ್ಬೋದು.
ತಾಲೂಕಲ್ಲಿ ಅಂದ್ರೆ ಏಳರಿಂದ ಎಂಟು ಸಾವಿರ ಕುಟುಂಬಗಳು ಇದರಿಂದ ಬಾಧ್ಯತೆಗೊಳಪಡುತ್ತದೆ.
ಎಂಟು ಸಾವಿರ ಕುಟುಂಬಗಳು ಇವತ್ತು ಬಿ ಬಾಧಿಗಳು.
ಪ್ರಾಣಿ ಮಾನವ ಸಂಘರ್ಷದ ಬಗ್ಗೆ ಕಾಂಗ್ರೆಸ್ ಸರ್ಕಾರ ತಲೆಕೆಡಿಸಿಕೊಳ್ಳಲ್ಲ.
ನಿಜವಾಗ್ಲೂ ಕೂಡ ಇಲ್ಲಿ ಪ್ರಾಣಿ ಮಾನವ ಸಂಘರ್ಷ ಬಹಳಷ್ಟು ಇದೆ. ಇದನ್ನು ತಡೆಗಟ್ಟಕ್ಕೆ ಅವರು ಚಿಂತನೆಯನ್ನು ಮಾಡಬೇಕಾಗ್ತದೆ. ಇವರಿಗೆ ಎಕ್ಸ್ಪೀರಿಯನ್ಸ್ ಅಂತ ಕೊರತೆ, ಎರಡು ಜನ ಜನರಿಗೆ ಎಕ್ಸ್ಪೀರಿಯನ್ಸ್ ಕೊರತೆ ಇದೆ.
ಅರಣ್ಯ ಮಂತ್ರಿ ಜಿಲ್ಲೆಗೆ ಬರಲ್ಲ. ಭ್ರಷ್ಟಾಚಾರದಿಂದ ಕೂಡಿರುವ ಸರ್ಕಾರ ತುಂಬ ದಿನ ಉಳಿಯಲ್ಲ.
ಕೊಟ್ಟು ಆಮೇಲೆ ಮಾಡೋಣ ಅಂತ.
ನಮಗೆ ಕೊಡಗಿನಲ್ಲಿ ಯಾವ ಶಾಸಕರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಹಾ ಅದು ಎಲ್ಲ ಕೊಡಗಿನ ಎಲ್ಲಾ ಜನರಿಗೆ ಗೊತ್ತಿದೆ. ಒಬ್ರು ಬಹಳಷ್ಟು ಭ್ರಷ್ಟಾಚಾರ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿದೆ. ಇನ್ನೊಬ್ರು ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ ಅಂತ ಹೇಳೋದು ಕೂಡ ನಾವು ಕೇಳಿದ್ದೇವೆ. ಜನಪ್ರತಿನಿಧಿಗಳೇ ಭ್ರಷ್ಟಾಚಾರ ಶುರು ಮಾಡ್ಬಿಟ್ರೆ ಅಧಿಕಾರಿಗಳು ಬಿಡ್ತಾರಾ?
ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಸ್ಪರ್ಧಿಸುವುದು ಖಚಿತ. ಜಿಲ್ಲೆಯ ಅಭಿವೃದ್ಧಿಗಾಗಿ ಗೆದ್ದು ನಿವೃತ್ತಿ ಹೊಂದುತ್ತೇನೆ ಹೊರತು ಸೋತಲ್ಲ.
ಕಂಟೆಸ್ಟ್ ಮಾಡ್ತೀವಿ ಅಂತಿದ್ವಿ, ಇನ್ಕ್ಲೂಡಿಂಗ್ ಬೋಪಯ್ಯನವರು ಕೂಡ ಕಂಟೆಸ್ಟ್ ಮಾಡ್ತಾರೆ. ಅಂದ್ರೆ ನಾನು ಸೋತು ರಿಟೈರ್ಡ್ ಆಗ್ಬಾರ್ದು, ಗೆದ್ದೇ ರಿಟೈರ್ಡ್ ಆಗ್ತೇನೆ, ಗೆದ್ದೇ ರಿಟೈರ್ಡ್ ಆಗ್ತೇನೆ.
ವೀಕ್ಷಿಸಿ ನಿಮ್ಮ ನೆಚ್ಚಿನ ಕೊಡಗು ಚಾನೆಲ್ನಲ್ಲಿ. ರಾಜಕೀಯದಲ್ಲಿ ಗೆದ್ದು ನಿವೃತ್ತಿಯಾಗುತ್ತೇನೆ ಹೊರತು ಸೋತಲ್ಲ. ಜಿಲ್ಲೆಯ ಅನುಭವಿ ಶಾಸಕ ಮಾಜಿ ಮಂತ್ರಿ ಅಪ್ಪಚ್ಚು ರಂಜನ್ ಮುಕ್ತನುಡಿ. ನಿಮ್ಮ ನೆಚ್ಚಿನ ಕೊಡಗು ಚಾನೆಲ್ನಲ್ಲಿ ಶುಕ್ರವಾರ, ಶನಿವಾರ, ಭಾನುವಾರ ಸಂಜೆ ಏಳು ಗಂಟೆಗೆ ತಪ್ಪದೇ ವೀಕ್ಷಿಸಿ.